ನಾನು ಒಂದು ಕ್ವಶನ್ ಮಾಡ್ತಿದ್ದೆ, ಸಾರಿ. ಈ ಬಕೆಟ್ ಹಿಡ್ದು ನಾವು ಜೀವನ ಮಾಡಿ ಗೊತ್ತಿಲ್ಲ ಅನ್ನೋ ಥರದ್ದು ವರ್ಡ್ಗಳನ್ನ ಒಳಗಡೆ ಯೂಸ್ ಮಾಡಿದ್ರೆ ಅಫ್ಕೋರ್ಸ್ ಅದನ್ನ ಯ- ನಾನಂತೂ ನೋಡಿಲ್ಲ ಅನುಷಾ ಅವರ ಕರಿಯರನ್ನು, ಸಿನಿ ಕರಿಯರ್ ವೈಸ್ ನೋಡೋದಾದ್ರೆ. ಸೊ ಆ ಬಕೆಟ್ ಹಿಡಿದು ಲೈಫ್ ಲೀಡ್ ಮಾಡುವಂಥವ್ರಿಗೆ ಅಥವಾ ಒಂದು ಸ್ಪರ್ಧೆ ಅಂತ ಬಂದಾಗ ಬಕೆಟ್ ಹಿಡಿಯೋರ್ಗೆ ಅನುಷಾ ಅವ್ರ ಉತ್ತರ ಏನಾಗಿರುತ್ತೆ ಈ ಕ್ಷಣ?
ಬಕೆಟ್ ಎಷ್ಟಂತ ಹಿಡಿತೀರಾ? ಒಂದು ಹಸುಗೆ ಅಥವಾ ಕುದುರೆಗೆ ಬಕೆಟಲ್ಲಿ ನೀರು ಹಿಡ್ಕೊಂಡು ಹೋಗಿ ಇಡ್ಬೋದು, ಅದನ್ನ ಮುಖ ಎತ್ಕೊಂಡು ಬಗ್ಗಿಸ್ಬೋದು ನೀರು ಕುಡಿ ಅಂತ. ಅದ್ ನೀರೇ ಕುಡಿದಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಬಕೆಟ್ ಹಿಡಿದು ತಾನೇ ಏನ್ ಪ್ರಯೋಜನ? ನನ್ನ ಲೈಫಲ್ಲಿ ಹಂಗೆ ಚಾನ್ಸೇ ಇಲ್ಲ. ಯಾರೇ ಆಗಿರ್ಲಿ ಬಕೆಟ್ ಹಿಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಪ್ಲೀಸ್ ಮಾಡ್ಕೊಂಡು ಅದ್ ಯಾರ ಹತ್ರನೂ ನನ್ ಬದುಕು ಅಭ್ಯಾಸನೇ ಇಲ್ಲ. ನಂದೇನಿರುತ್ತೆ, ನನ್ಗೇನ್ ಬೇಕು ಅದನ್ನ ನಾನ್ ಎಫರ್ಟ್ ಹಾಕ್ಬಿಟ್ಟು ಪಡ್ಕೊಂತೀನಿ ಹೊರ್ತು ಒಬ್ರ ಹತ್ರ ಹೋಗಿ ಬಕೆಟ್ ಇಟ್ಕೊಂಡು ಕೈ ಕಟ್ಕೊಂಡು ಹಿಂಗೆ ನಿಂತ್ಕೊಂಡು ಅವೆಲ್ಲ ನಂಗೆ ಮಾಡೋ ಅಭ್ಯಾಸನೇ ಇಲ್ಲ. ನಾನು ಸಲಾಮ್ ಹೊಡೆದ್ಬಿಟ್ಟು ನಂಗೆ ಅಭ್ಯಾಸನೇ ಇಲ್ಲ. ನಂದೇನಿದೆ, ನನ್ನ ದಾರಿ ಏನಿದೆ ಅದಕ್ಕೆ ನೇರವಾಗಿ ನನ್ನ ನಡೆ ಏನಿರುತ್ತೆ ಅಲ್ಲಿ ನಡ್ಕೊಂಡು ಹೋಗ್ತೀನಿ ಹೊರ್ತು ಒಬ್ರು ಸಪೋರ್ಟ್ ತೊಗೊಂಡು ನಾನು ಇನ್ನೇನೋ ಮಾಡ್ತೀನಿ ಅನ್ನೋ ಒಂದು ಇಂಟೆನ್ಷನ್ ನನಗಿಲ್ಲ. ಅದು ಇಟ್ಕೊಂಡಿರೋರು ಗುಡ್ ಲಕ್, ಒಳ್ಳೇದಾಗ್ಲಿ ಅವ್ರಿಗೆ.
ನಂಗೆ ಚಿಟ್ಟೆ ಡೈಲಾಗ್ ಮೂಲಕ ವೈಂಡ್ ಅಪ್ ಮಾಡಬೇಕು. ನಾನು ಚಿಟ್ಟೆ ಅಲ್ಲ, ನನ್ನ ಸಲಗ ಅಂತ.
<laughs> ನಾನು ಯಾವಾಗ್ಲೂ ಒಂಟಿ ಸಲಗ ಆಗಿರಕ್ಕೆ ಇಷ್ಟಪಡ್ತೀನಿ ಹೊರತು ಚಿಟ್ಟೆ ಥರ ಅಲ್ಲೇ ಇಲ್ಲಿ ಹಾರಾಡಿ ನನಗೆ ಅಭ್ಯಾಸ ಇಲ್ಲ.
ಈ ಕ್ಷಣ ಧರ್ಮನ್ ಧರ್ಮ ಸರ್ನ ಎಷ್ಟು ಮಿಸ್ ಮಾಡ್ಕೊಳ್ತೀರಿ ಆಸ್ ಎ ಫ್ರೆಂಡ್ ಆಗಿ?
ಆ್ಯಕ್ಚುಲಿ ತುಂಬ ಮಿಸ್ ಮಾಡ್ಕೊತೀನಿ. ಧರ್ಮನ್ನ, ಧರ್ಮ ಜೊತೆಗೆ ಬಿಗ್ ಬಾಸ್ ಹೌಸ್ನ ಮಿಸ್ ಮಾಡ್ಕೊತಾ ಇದ್ದೀನಿ. ಬಿಗ್ ಬಾಸ್ ಹೌಸಲ್ಲಿ ಧರ್ಮನ್ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಓಡಾಡ್ಕೊಂಡಿದ್ವಿ ಆ್ಯಂಡ್ ಎಲ್ಲರ ಜೊತೆಗೂ, not only with ಧರ್ಮ, ಪ್ರತಿಯೊಬ್ಬರೂ ಮಿಸ್ ಮಾಡ್ಕೊತೀನಿ. ಅದ್ರಲ್ಲಿ ಧರ್ಮ ಒಂದು ಸ್ವಲ್ಪ ಜಾಸ್ತಿ, ಯಾಕಂದರೆ ಒಂದು ಸ್ವಲ್ಪ ಜಾಸ್ತಿ ಕಾಳಜಿ ತೋರಿಸ್ತಾ ಇದ್ರು ನನ್ನ ವಿಷಯದಲ್ಲಿ. ಒಳ್ಳೇದಾಗ್ಬೇಕು ಅವ್ರಿಗೆ. ಸೊ ನಾನಂತೂ ಹೊರಗಿದ್ದೀನಿ, ಅವ್ರೊಳಗಿದ್ದಾರೆ. ಅಟ್ಲೀಸ್ಟ್ ಅವ್ರನ್ನ ಅವ್ರು ಪ್ರೂವ್ ಮಾಡಿಕೊಂಡು ಆ ಫೈನಲ್ಸ್ವರೆಗೂ ಬಂದು ಬಿಗ್ ಬಾಸ್ ಟ್ರೋಫಿ ಗೆಲ್ಲೋ ಅರ್ಹತೆ ಕ್ಯಾಲಿಬರ್ ಅವರಿಗಿದೆ. ದಯವಿಟ್ಟು ಏನು ಎಫರ್ಟ್ ಆಗಬೇಕು ಧರ್ಮ, ದಯವಿಟ್ಟು ಈ ಮೂಲಕ ನಾನು ಕೇಳ್ಕೊತೀನಿ ನಿಮಗೆ, ಎಲ್ಲಿ ಏನು ಚೇಂಜಸ್ ತೊಗೋಬೇಕು, ಎಲ್ಲಿ ಯಾವ ಮೂವ್ಸ್ ತೊಗೋಬೇಕು, ಏನು ನಿಮ್ಮಲ್ಲಿ ಚೇಂಜ್ ಮಾಡ್ಕೋಬೇಕು. Because ನಾನಂತೂ ಕೆಲವೊಂದು ವಿಷಯದಲ್ಲಿ ನಾನು ಚೇಂಜ್ ಆಗಲ್ಲ, ನಾನು ಇರೋದೇ ಹಿಂಗೆ ಅನ್ನೋ ಒಂದು ಸ್ಟಬ್ಬನ್ ಆ್ಯಟಿಟ್ಯೂಡಲ್ಲಿ ಇವತ್ತು ಹೊರಗಡೆ ಬಂದೆ ಅನ್ಸುತ್ತೆ ಪ್ರಾಬಬ್ಲಿ. ತುಂಬ ಒಳ್ಳೆಯವರಾಗಿದ್ದರೆ ಕಷ್ಟ ಆಗತ್ತೆ. ಅಂದರೆ ಅದು ಕೆಟ್ಟದಲ್ಲ, ಒಳ್ಳೆಯವರಾಗಿರೋದು ಕೆಟ್ಟದಲ್ಲ, ಬಟ್ ಕೆಲವೊಮ್ಮೆ ನಿಮ್ಮ ಸ್ಟ್ಯಾಂಡ್ಸ್ನ ನೀವು ತಗೊಳ್ಳಿ. ಎಲ್ಲಿ ಹೀರೋ ಆಗಬೇಕು ಅಲ್ಲಿ ಹೀರೋ ಆಗಿ, ಎಲ್ಲಿ ತಲೆ ಬಗ್ಗಿಸ್ಬೇಕು ಅಲ್ಲಿ ತಲೆ ಬಗ್ಗಿಸಿ, ಯಾರಿಗೂ ಹರ್ಟ್ ಆಗದೆ ಇರೋ ಹಾಗೆ ನಿಮ್ಮ ಆಟನ ತುಂಬ ಸ್ಮಾರ್ಟಾಗಿ ಒಂದು ಜೆನ್ಯೂನ್ ಆಗಿ ಆಟ ಆಡಿ ಕಪ್ ಗೆದ್ಕೊಂಬನ್ನಿ ಅಂತ ಹೇಳ್ತೀನಿ.
ನೀವಿಲ್ದೇ ಇರೋ ಬಿಗ್ ಬಾಸ್ನ ನಾವು ನೋಡಲ್ಲ ಅನ್ನೋಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದೀರಾ. ಆ ಅಭಿಮಾನಿಗಳಿಗೆ ಜೊತೆಗೆ ನೀವು ಒಳಗಿದ್ದಾಗ ಸಪೋರ್ಟ್ ಮಾಡಿದಂಥ ಅಭಿಮಾನಿಗಳಿಗೂ ಜಸ್ಟ್ ಜೊತೆಗೆ ದರ್ಶನ್ ಅವರ ಅಭಿಮಾನಿಗಳಿಗೆ ಫೈನಲ್ ವರ್ಡ್ಸ್.
ಎಷ್ಟೊಂದು ಜನ ಕಮೆಂಟ್ಸ್ ಆಗ್ತಾ ಇದ್ದೀರಾ, ಅನುಷಾ ಅವ್ರನ್ನ ಎಲಿಮಿನೇಟ್ ಮಾಡಿರೋದಕ್ಕೆ ನಾವು ಬಿಗ್ ಬಾಸ್ನ ಇನ್ನು ಮುಂದೆ ನೋಡಲ್ಲ ಹಾಗೆ ಹಿಂಗೆ ಅಂತ. ದಯವಿಟ್ಟು ಹಾಗೆ ಮಾಡಬೇಡಿ. ಅಲ್ಲಿ ಎಲ್ಲರೂ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಿದ್ದಾರೆ, ಅವ್ರದ್ದೇ ಆದ ಕನ್ಸುಗಳನ್ನ ಹೊತ್ಕೊಂಡು ಆ ವೇದಿಕೆನಲ್ಲಿದ್ದಾರೆ. ಆ್ಯಂಡ್ ನಿಮ್ಮೆಲ್ರಿಗೂ ಎಂಟರ್ಟೈನ್ಮೆಂಟ್ಗೆ ಏನು ಮೋಸ ಮಾಡದೆ ಅವರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ದಯವಿಟ್ಟು ಬಿಗ್ ಬಾಸ್ ವೇದಿಕೆನ ನೋಡಿ, ಅಲ್ಲಿ ಆಟ ಆಡ್ತಿರೋ ಪ್ರತಿಯೊಬ್ಬರಿಗೂ ನಿಮ್ಗೆ ಸಪೋರ್ಟ್ ಮಾಡಬೇಕು. Not only one person. ನಂಗೆ ಗೊತ್ತು ಒಬ್ಬೊಬ್ರು ಕಂಡ್ರೆ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ. ಬಟ್ ಅಲ್ಲಿರೋ ಪ್ರತಿಯೊಬ್ರು ಈಕ್ವಲ್ ಆಗಿರೋಂಥವ್ರು, ಎಲ್ಲರೂ ಸ್ಟ್ರಾಂಗ್ ಇರೋವಂಥವ್ರು, ಎಲ್ಲರೂ ಲೈಫಲ್ಲಿ ಏನೋ ಒಂದು ಮಾಡಬೇಕು ಅನ್ನೋ ಕನ್ಸುಗಳು ಹೊತ್ಕೊಂಡು ಹೋಗಿರೋದು. ಅವ್ರಿಗೆಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಖಂಡಿತ ಮುಖ್ಯ. ದಯವಿಟ್ಟು ನೀವು ಬಿಗ್ ಬಾಸ್ನ ನೋಡಿ, ನಿಮಗೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಹಾಗೆ ನಿಮ್ಮ ಆಶೀರ್ವಾದ ಅವ್ರಗಳ ಜೊತೆಗೆ ಇರಲಿ ಅಂತ ನಾನು ಈ ಮೂಲಕ ಕೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಕರ್ನಾಟಕ ಜನತೆ ಇರ್ಬೋದು, ಡಿ ಬಾಸ್ ಸೆಲೆಬ್ರಿಟೀಸ್ ಇರ್ಬೋದು, ತುಂಬ ಸಪೋರ್ಟ್ ಮಾಡಿದ್ದೀರಾ. ನಾನು ನೋಡಿದೆ ಎಷ್ಟೊಂದು, ಅದೇ ನಾನು ಫ್ರೀ ಟೈಮಲ್ಲೆಲ್ಲ ಫೋನ್ ಎತ್ಕೊಂಡು ನಾನು ನೋಡಿದ್ದೀನಿ. ಪ್ರತಿಯೊಂದು ಟ್ರಾಲ್ಸಲ್ಲೂ ಎಲ್ಲ ಹೆಲ್ದಿಯಾಗೇ ಕಮೆಂಟ್ಸ್ ಹಾಕಿದ್ದೀರಾ. ಆ್ಯಂಡ್ ಮೇಡಮ್ ಬೇಜಾರು ಮಾಡ್ಕೊಂಬೇಡಿ, ನಿಮ್ಮ ಜೊತೆ ಡಿ ಬಾಸ್ ಅಭಿಮಾನಿ ಬಳಗ ಇರುತ್ತೆ, ನಿಮ್ಮ ಜೊತೆ ನಾವಿರ್ತೀವಿ ಅಂತ ಅಂದ್ಬಿಟ್ಟು ತುಂಬ ಕಮೆಂಟ್ಸ್ಗಳನ್ನ ಹಾಕಿದ್ದೀರಾ. ಅದನ್ನೆಲ್ಲ ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ಈ ಮೂಲಕ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಡಿ ಬಾಸ್ ಸೆಲೆಬ್ರಿಟೀಸ್ ಹಾಗೆ ಎಂಟೈರ್ ಕರ್ನಾಟಕ ಜನತೆ, thank you so much. ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ.
Thank you so much madam, all the best. ಒಳ್ಳೇದಾಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳು ನಿಮಗೆ ಸಿಗ್ಲಿ, ಸ್ಟಾರ್ ನಾಯಕಿಯಾಗಿ ಸ್ಯಾಂಡಲ್ವುಡ್ನಲ್ಲಿ ಮಿಂಚ್ಲಿ ಅನ್ನೋದೇ ನನ್ನ ಆಶಯ. Thank you so much.
Thank you thank you thank you so much. ಒಂದು ಲೈನ್ಸ್ ಹೇಳಿದ್ರಲ್ಲ ಸ್ಟಾರ್ ನಾಯಕಿಯಾಗಿ, ಅದು ನಂಗೆ ತುಂಬ ಆಸೆ ಇದೆ, ಅದನ್ನು ನಾನು ಅಚೀವ್ ಮಾಡಬೇಕು, ಅದಕ್ಕೇನು ಪ್ರಯತ್ನಗಳನ್ನ ಪಡಬೇಕು, ಇನ್ನು ಮುಂದೆ ನಾನು ಆ ಪ್ರಯತ್ನದ ಹಾದಿಯಲ್ಲಿರ್ತೀನಿ. And thanks for your sweet wishes, thank you so much.
ಇದಿಷ್ಟು ನಟಿ ಅನುಷಾ ಅವರ ಮಾತುಗಳು. ಸಾಕಷ್ಟು ಅಂದ್ರೆ ಸ್ಕ್ರಾಚ್ ಲೆವೆಲ್ನಿಂದ ಕನ್ನಡ ಚಿತ್ರರಂಗಕ್ಕೆ ಬಂದು ಕಿರುತೆರೆ ಮೂಲಕ ಮಿಂಚಿ, ಜೊತೆಗೆ ಬೆಳ್ಳಿತೆರೆಯಲ್ಲೂ ಮಿಂಚಿದ್ದಾರೆ, ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಇನ್ನೂ ಕೂಡ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಅವ್ರಿಗೆ ಸಿಗ್ಲಿ. ಸ್ಟಾರ್ ನಾಯಕಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲ, ಪಂಚಭಾಷಾ ನಟಿಯಾಗಿಯೂ ಮಿಂಚುವಂತ ಕ್ಯಾಲಿಬರ್ ಅವ್ರಿಗಿದೆ. ಅಭಿನಯ ತುಂಬಾ ಚೆನ್ನಾಗಿದೆ, ಮುದ್ದಾಗಿದ್ದಾರೆ ಕೂಡ. ಸೊ ಆದಷ್ಟು ಬೇಗ ಒಳ್ಳೊಳ್ಳೆ ಆಫರ್ಗಳು ಬರಲಿ. ಈಗಾಗಲೇ ನಮ್ಮ ಕನ್ನಡತಿಯರು ಸಾಕಷ್ಟು ಜನ ನಟಿಮಣಿಯರು ಪರಭಾಷೆಯಲ್ಲಿ ಮಿಂಚ್ತಾ ಇದ್ದಾರೆ. ಅವರ ಒಂದು ಸಾಲಿಗೆ ನಮ್ಮ ಅನುಷಾನು ಕೂಡ ಸೇರ್ಕೊಳ್ಳಿ ಅನ್ನೋದೇ ನಮ್ಮ ಗ್ಯಾರಂಟಿ ನ್ಯೂಸ್ ಚಾನೆಲ್ ಕಡೆಯಿಂದ ನಾವ್ ಹೇಳ್ತಕ್ಕಂಥ ಮಾತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪಂಪಾವತಿ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.